ಸ್ನೇಹಿತರೆ, ನನ್ನ ಜಿ.ಟಿ. ಸತ್ಯನಾರಾಯಣರು ಸಾಲೆಕೊಪ್ಪ ರಾಜಪ್ಪ ಅಂತ ಅವರನ್ನ ಜನ ಪ್ರೀತಿಯಿಂದ ಸಾಲೆಕೊಪ್ಪ ರಾಜಣ್ಣ ಅಂತ ಹೇಳಿ ಕರೀತಾರೆ. ಸಾಲೆಕೊಪ್ಪ ರಾಜಣ್ಣ ಎಂತ ವ್ಯಕ್ತಿ ಅಂದ್ರೆ, ಇಡೀ ದ್ವೀಪದಲ್ಲಿ ಯಾರ ಕಷ್ಟಕ್ಕಿರ್ಲಿ ಯಾರ ನಷ್ಟಕ್ಕಿರ್ಲಿ ಅವ್ರ ಮನೆಗೆ ಹೋಗಿ ಅವ್ರ ಜೊತೆಗೆ ನಿಂತು ಕಷ್ಟ ಸುಖದಲ್ಲಿ ಜೊತೆ ಜೊತೆಯಾಗಿ ಜಾತಿ ಭೇದ ಯಾವುದು ಇಲ್ಲದೆ ಜನಸಾಮಾನ್ಯರ ಜೊತೆಯಲ್ಲಿ ಬೆರೆಯುವಂತಹ ಒಂದು ಮೇರು ವ್ಯಕ್ತಿತ್ವ.
ನಮ್ಮ ಮನೆ ಕಟ್ಟಬೇಕು ಅಂತೇಳಿ ನಮ್ಮ ಮನೆಯನ್ನು ಹಳೆ ಮನೆ ಕಿತ್ತೆ.
ಓಕೆ.
ಹಳೆ ಮನೆ ಕಿತ್ತಾಗ ನಾನೇ ಒಂದು ಕಸೆ ಮಾವಿನ ಗಿಡವನ್ನು ನೆಟ್ಟಿದ್ದೆ ಅದ್ರ ಪಕ್ಕ.
ಓಕೆ.
ಅದನ್ನು ನನಗೆ ಬೇರೆ ಜಾಗ ಇಲ್ಲ, ಈ ಪೇಟೆ ಆದ್ರಿಂದ ಕಸೆ ಮಾವಿನ ಗಿಡ ಕಡಿದೇನೆ ಮನೆ ಕಟ್ಟಂಗಿಲ್ಲ.
ಓಕೆ.
ಆ ಕಸೆ ಮಾವಿನ ಗಿಡ ಕಡೋದಕ್ಕೆ ನಮ್ಮ ಫಾರೆಸ್ಟ್ ಇಲಾಖೆ ಒಂದು ಸಣ್ಣ ಸಸಿ, ಮರನೂ ಅಲ್ಲ, ಸಸಿ ಅದು.
ಎಷ್ಟು ದೊಡ್ಡ ಮರ ಸರ್ ಅದು? ಹಾ, Okay okay.
ಆ ಸಸಿಯನ್ನ ಕಡೋದಕ್ಕೆ ಯಾರ ಅಪ್ಪನ ಕೇಳಿ ಕಡಿತೀಯ ಅಂತ ಹೇಳಿದ್ರು ಆ ತುಮ್ರಿಯ ಗಾರ್ಡ್ರು ಈಶ್ವರಪ್ಪ ಅಂತ.
ಯಾರು ಹೇಳಿದ್ರು? ಏನು? ಹೌದು ಹೌದು ಹೌದು. ಹಾ,
ಅವ್ರು ಹಂಗೆ ಕೇಳ್ದಾಗ ನನಗೆ ಸ್ವಲ್ಪ ಬೇಜಾರಾಯ್ತು. ನಾನು ಯಾರಿಗೂ ಆ ಥರದ ಮಾತನ್ನ ಗೌರವ ಕೊಟ್ಟು ಮಾತಾಡಿ ಅಂದೆ. ಸೋಳ ಮಗನೇ ನಿನಗೇನು ಗೌರವ ಕೊಡ್ತಾರೆ ಹಂಗೆ ಹಿಂಗೆ ಅಂತ ಏಕ್ಷನ್ ಇದಾದ್ರು.
ಹೌದು.
ಹಂಗೆ ಬಿಟ್ಟು ಹೋದ್ರು.
ಓಕೆ.
ಕೊನೆಗೆ ಹೋಗಿ ಕಾರ್ಗಲ್ಲಿಂದ ಜೀಪು ಜನನೆಲ್ಲ ಕರ್ಕೊಬಂದು ನಾನು ಮನೇಲಿದ್ದಾಗ ನನ್ನ ಮೊಬೈಲ್ ಬೆಳಗ್ಗೆ ಸಾಮಾನ್ಯ 7 ಗಂಟೆಗೆ ಆಗಿದೆ.
ಎಷ್ಟೊತ್ತಿಗೆ ಇದು ಘಟನೆ? ಬೆಳಗ್ಗೆ ಆಯ್ತು. ಆಯ್ತು, ಫಸ್ಟ್ ಘಟನೆ. ಜೀಪ್ ಎಷ್ಟೊತ್ತಿಗೆ ಬಂತು?
12 ಗಂಟೆ ಜೀಪ್ ಬಂತು, ಕಾರ್ಗಲ್ಲಿಂದ ಬಂತು.
ಕಾರ್ಗಲ್ಲಿಂದ ಬಂತು. ಓಕೆ
ನನ್ನ ಮೊಬೈಲು ನನ್ನ ಜೋಬಲ್ಲಿ ದುಡ್ಡನ್ನು ಕಸ್ಕೊಂಡ್ರವರು, ಯಾರಿಗಾರು ಫೋನ್ ಮಾಡ್ತಾನೆ ಅಂತ ಗೊತ್ತಾಗಿ.
ಓಕೆ ಓಕೆ
ಹಾಗೆ 7-8 ಜನ ಇದ್ರು.
ಓಕೆ
ಎಳ್ಕೊಂಡು ಹೋಗಿ ಜೀಪಿಗೆ ಹಾಕೊಂಡು ತೋರೋದಕ್ಕೆ ನನ್ನ ಕೈ ಕಾಲಲ್ಲ ನಾನು ಮಾತಾಡಿದೆ ಗೌರವದ.
ಓಕೆ. ನೀವು ಪ್ರತಿರೋಧ ತೋರ್ಲಿಲ್ವಾ? ಯಾಕೆ ಹಿಂಗ್ ಮಾಡ್ತೀರಿ? ಹಾ,
ಅದು ಸೋಳ ಮಗ ಬಾಯಿಗೆ ಬಂದಂಗೆ ಮಾತಾಡೋದು, ಸೋಳ ಮಗ ಬೋಳಿ ಮಗ ಸೋಳ ಮಗ, ಗೌರವದ ಮಾತೇ ಇಲ್ಲ.
ಓಕೆ, ಆಯ್ತು.
ಯಾರು ನಿನ್ನ ಅಪ್ಪಂದನೋ ಅನ್ನೋದು, ಅಪ್ಪ ಅಮ್ಮನ ಸುದ್ದಿ ಮಾತಾಡೋದು.
ಹಾಂ, ಓಕೆ
ನನಗದೆಲ್ಲ ನೋವಾಗಿ ಇವರು ಜೀಪ್ನ ಮಧ್ಯೆ ಎಳ್ದಾಕೊಂಡು ಇಲ್ಲಿಂದ ಹೊಡಿಯಕ್ಕೆ ತುಳಿಯಕ್ಕೆ ಹಿಡಿದರು.
ಓಕೆ ಓಕೆ.
ಕಾರ್ಗಲ್ನವರೆಗೂ ಹೊಡೆದಿದ್ದಾರೆ. ಆದ್ರೆ ನಾನು ಶುಗರ್ ಇದೆ, ನಾವು ಹೊಡಿ ಏ ಸೋಳ ಮಗನೇ ಮರ ಕಡಿಯಕ್ಕೆ ನಿನಗಾಗುತ್ತೆ, ಮರ ಕಡ್ದಾಗ ಹೆಂಗಾಯ್ತು?
ಇಲ್ಲಿ ಹಾಂ,
ಹೋರಾಟಗಾರನಾಗಿ ಅಮಾಯಕನಾಗಿ ಪೆಟ್ಟಿ ನುರಿ ಸುಮ್ಮನಾಗ್ಬಿಟ್ಟೆ.
ಹ್ಞೂ ಹ್ಞೂ ಹಾಂ
ಇನ್ನು ನಂತರನೇ ಸುಮಾರು ಜನರಿಗೆ ಕೊಟ್ಟಿದ್ದಾರೆ.
ಹಾಂ ಹಾಂ ಹಾಂ
ರೇಂಜರ್ ಹತ್ರ ಹೇಳಿದೆ, ಸರ್ ನಾ ಮರ ಕಡಿಯೋದು ತಪ್ಪು, ಕಸೆ ಮಾವಿನ ಗಿಡ ಸರ್, ಅದು ನಾನೇ ನಟ್ಟಿರೋದು, ಅದೇ ನಾನು ನಟ್ಟಿರೋದಾದ್ರೂ ಕಡಿಯೋಕೆ ನನಗೆ ಹಕ್ಕಿಲ್ಲ, ಮನೆ ಕಟ್ಟೋದಕ್ಕೆ ತೊಂದರೆ ಆದ್ರಿಂದ ಒಂದು ಕಸೆ ನೀವು ಸ್ಪಾಟ್ ನೋಡಿ ಸರ್, ಅದು ಒಂದೊಮ್ಮೆ ತಪ್ಪು ಅಂದ್ರೆ ನನ್ನನ್ನು ಗಲ್ಲಿಗೇರಿಸಿ, ನನಗೇನು ಬೇಜಾರಿಲ್ಲ, ನೋಡ್ದಿತ್ತು ಏನು ತೀರ್ಮಾನ ತಗೊಳ್ಳೋ ಸರಿಯಲ್ಲ ಸರ್ ಅಂತ ರೇಂಜರ್ ಹತ್ರ ಕೇಳಿದೆ.
ಹ್ಞೂ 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 ಹಾಂ ಹ್ಞೂ ಹ್ಞೂ
ಏ ರೇಂಜರ್ ಏನ್ರಿ ನೀವು ಇಂಥ ಕೆಲಸ ಎಲ್ಲ ಮಾಡ್ತೀರಿ, ಬಿಟ್ಟು ಕಳಿಸಿ ಅಂತ ಹೇಳಿದ್ರು.
ಓಕೆ.
6 ಗಂಟೆ ಬಿಟ್ರು, ಯಾರಿಗೂ ಗೊತ್ತಾಗದಿದ್ದಂಗೆ ಎಳ್ಕೊಂಡೋಗಿ ಹೊಡೆದಿದ್ದಾರೆ ಅಂತ.
ಹಾಂ ಹಾಂ ಹಾಂ
ಬೇರೆ ಗಾಡಿ ಮಾಡ್ಕೊಂಡು ಊರಿಗೆ ಬಂದೆ ನಾನು.
ಹಾಂ ಹಾಂ
ಇವನ್ನೆಲ್ಲಾರು ಆಸ್ಪತ್ರೆಗೆ ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ರೆ ತಾವು ಜೈಲಿಗೆ ಹೋಗ್ಬಿಡ್ತೀವಿ ಅಂತ ನನಗೆ ಮತ್ತೆ ಟಾರ್ಚರ್.
ಹಾಂ. ಹಾ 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 ಹೌದೌದು.
ಮನೆ ಕಟ್ಟೋ ಅನಿವಾರ್ಯ ಆದ್ರಿಂದ ಇವ್ರು ಹಿಂಸೆ ಕೊಡ್ತಾರೆ ಅನ್ನೋದಕ್ಕಾಗಿ
ಮುಂದೆ ಮತ್ತೆ ನಾ ಮನೆ ಕೊಟ್ಟಿದ್ದೆ ಮತ್ತೆ ಹಿಂಸೆ ಕೊಡ್ತಾರೆ ಅಂತ ಸುಮ್ಮನೆ ಹಾಕೊಬಿಟ್ರಿ ನೀವು.
ಸುಮ್ಮನೆ ಆಗ್ಬಿಟ್ಟೆ ನಾನು.
ಕರೆಕ್ಟ್ ಕರೆಕ್ಟ್, ಹೌದು.
ಸತ್ಯವಾದ ಕಥೆ ಇದು. ಈ ಒಂದು ಸನ್ನಿವೇಶದಿಂದ ಧರ್ಮ ಸಂಕಟದಲ್ಲಿ ನಾನು ಸುಮ್ಮನಾದೆ.
ಧರ್ಮ ಸಂಕಟ ಸಿಕ್ಕಾಕೋಬಿಡ್ರಿ.
ಮಂಡಿಗೆಲ್ಲ ಸಿಕ್ಕಾಪಟ್ಟೆ ಹೊಡೆತ ಬಿದ್ದಿತ್ತು.
ಹಾ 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 ಹಾ
ಆಸ್ಪತ್ರೆಗೆ ಹೋದೆ, ಏನಾಯ್ತು ಏನು ಕೇಳಿದ್ರು. ಇಲ್ಲ ಬಿದ್ದ ಪೆಟ್ಟೆ, ಬಿದ್ದು ಪೆಟ್ಟಲ್ಲ ಅಂತ ಡಾಕ್ಟರ್ ಹೇಳಿದ್ರು.
ಹಾ ಹಾ ರೈಟ್ ರೈಟ್ ರೈಟ್. ಹಾ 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 ಹಾ
ಇದೇನು ಹೊಡೆತ ಹೊಡೆದು ಪೆಟ್ಟಿದೆ ಅಂದ್ರು. ಹೌದು ಸರ್, ಅದು ಹೇಳಕ್ಕಾಗಲ್ಲ, ನಂಗೆ ಹಿಂಸೆ ಆಗುತ್ತೆ, ನೀವು ಟ್ರೀಟ್ಮೆಂಟ್ ಮಾಡಿ ಅಂದೆ.
ಹಾ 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 ಹಾ
ಹಾಗೆ ನೋವಿನ ಇಂಜೆಕ್ಷನ್ ಎಲ್ಲ ತಗೊಂಡು ಸುಮ್ಮನೆ ಆಗ್ಬಿಟ್ಟೆ.
ಹಾ ಹಾ.
ಕಂಪ್ಲೇಂಟ್ನು ಮಾಡಕ್ ಹೋಗ್ಲಿಲ್ಲ.
ಇವತ್ತು ನಿಮ್ಗದು ಮಾನಸಿಕ.
ಯಾರಿಗೂ ಹಿಂಸೆ ಕೊಟ್ಟವನಲ್ಲ, ನನಗೀ ಗತಿ ಆಯ್ತಲ್ಲ ಅಂತ ಇವತ್ತಿಗೂ ನನಗೆ ಅಲ್ಲಾಟ ಅಂತ ಏನೂ ಮಾಡಿಸ್ಲಿಲ್ಲ.
ಹೌದು. ಹ್ಮ್.
ಸ್ಲ್ಯಾಬ್ ಬಿಲ್ಡಿಂಗ್ಗೆ ಗಾಮಿಲಿಂದ ಕಿಟಕಿ ಬಾಗಿಲು ಆಟ ತಂದ್ಕಂಡೆ.
ಹೌದು
ನನ್ನಂತ ಬಡವನಿಗೆ ಇವ್ರು ಕೊಟ್ಟಂತ ಚಿತ್ರಹಿಂಸೆ ಇದೆಯಲ್ಲ, ಯಾರಿಗೂ ಆಗ್ಬಾರ್ದು ಅಂತೀನಿ.
ಹೌದು
ನಾನೇನೋ ಮೀಸಿಬಿಟ್ಟೆ, ಇಲ್ಲಿ ಬೇರೆ ಬದುಕಂತ ಜನರಿಗೂ ಇದು ಬಹಳ ಹಿಂಸೆ ಆಗಿದೆ.
ಹೌದು.
ಹಿಂಸೆ ಆಗಿ ನನ್ನಷ್ಟಕ್ಕೆ ನಾನು ಸುಮ್ಮನಾಗ್ಬಿಟ್ಟೆ.
ಈಗ ಒಂದು ನೋವಿನಲ್ಲಿ ತಮ್ಮ ಜೀವನವನ್ನ ಕಳೀತಾ ಇದ್ದಾರೆ. ಇದು ಎದುರುಗಡೆ ಇರ್ತಕ್ಕಂಥ ವಾಸ್ತವ. ಯಾಕಂದ್ರೆ ಇಂತಹ ನೂರಾರು ಕಥನಗಳು ಶರಾವತಿ ಕಣಿವೆಯಲ್ಲಿ ನಿರಂತರವಾಗಿ ನಡೀತಾ ಇದ್ದಾವೆ, ನಿರಂತರವಾಗಿ ನಡೀತಾ ಇದ್ದಾವೆ. ಇದಕ್ಕೆ ಸುಮಾರು 10-15 ವರ್ಷಗಳ ಇತಿಹಾಸ ಇದೆ. ಜೊತೆಗೆ ಈಚೆಯ ವರ್ಷಗಳಲ್ಲಿ ಇದು ದಿನದಿಂದ ದಿನಕ್ಕೆ, ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಈಚೆ ನಡೆದಿರ್ತಕ್ಕಂಥ ಮಂಜುನಾಥ ಘಟನೆಯಲ್ಲಿ DFO ಅವರು ಸಾಗರದ ಮೀಟಿಂಗಲ್ಲಿ ಹೇಳಿದ್ರು, ನಾವು ಯಾವ ರೈತರನ್ನು ಕೂಡ ಯಾವತ್ತೂ ಮೈ ಮುಟ್ಟಿಲ್ಲ ಸರ್, ರೈತನ ಎದೆ ಮೂಳೆ ಮುರಿದಿದ್ದು ಅವನೇ ಏನೋ ಎದೆ ಮೂಳೆ ಮುರ್ಕೊಂಡಿರ್ಬೋದು ಸರ್ ಅಂತೇಳಿ ಹೇಳಿದ್ರು. ಇಂತಹ ನೂರಾರು ಕಥನಗಳು ಜನರು ತಮ್ಮ ನೋವಿನ ಕೊಂಡಿಗಳನ್ನು ಬಿಚ್ಚಿಕೊಳ್ಳೋಕೆ ರೆಡಿ ಆಗ್ತಾ ಇದ್ದಾರೆ, ಸತ್ಯಗಳನ್ನು ಅನಾವರಣ ಮಾಡ್ತಾ ಇದ್ದಾರೆ. ನಾಗರಿಕ ಸಮಾಜ ಬಹಳ ಮುಖ್ಯವಾಗಿ ನಮ್ಮಲ್ಲಿ ಎದುರುಗಡೆ ಇರ್ತಕ್ಕಂತಹ ನಮ್ಮ ಮಾಧ್ಯಮದ ಸ್ನೇಹಿತರುಗಳು ಇಂತಹ ಘಟನೆಗಳು ವಾಸ್ತವದಲ್ಲಿ ಮಾನವ ಹಕ್ಕುಗಳ ಬಹಳ ದೊಡ್ಡ ಉಲ್ಲಂಘನೆ ಶರಾವತಿ ನದಿ ದಂಡೆಯಲ್ಲಿ ಅರಣ್ಯ ಇಲಾಖೆಯ ಅರಣ್ಯ ರಕ್ಷಣೆ ಹೆಸರಿನಲ್ಲಿ ನಡೀತಾ ಇದೆ. ಇಂತಹ ಇನ್ನೂ ಕೂಡ ಸರಣಿ ಸಾಲುಗಳನ್ನು ನಾನು ನಿಮ್ಮೆದುರಿಗೆ ಮುಂದಿನ ದಿನಗಳಲ್ಲಿ ಇಡ್ತೇನೆ. ಇದು ನ್ಯಾಯಕ್ಕಾಗಿ, ಶರಾವತಿ ನದಿ ದಂಡೆಯಿಂದ ನೆಲದ ನ್ಯಾಯಕ್ಕಾಗಿ, ನೆಲದ ಸಂತ್ರಸ್ತರ ನ್ಯಾಯಕ್ಕಾಗಿ, ನಮ್ಮ ರೈತರ ನಿಜವಾದ ನ್ಯಾಯಕ್ಕಾಗಿ ವಾಸ್ತವವನ್ನ, ಸತ್ಯವನ್ನ ನಿಮ್ಮೆದುರು ತೆರೆದಿಡುವಂತಹ ಪ್ರಯತ್ನ.